ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಗ್ಯಾರಂಟಿಗಳ ಮುಂದೆ ರಾಜ್ಯ ಸರ್ಕಾರದ ಗ್ಯಾರಂಟಿಗಳು ನಡೆಯುವುದಿಲ್ಲವೆಂದು ಬಾಗಲಕೋಟೆ ನಗರದಲ್ಲಿ ಮಾಜಿ ಶಾಸಕ ಡಾಕ್ಟರ್ veeranna charantimath ಅವರು ಹೇಳಿದ್ದಾರೆ. ಏಪ್ರಿಲ್ ಹದಿಮೂರು ಬೆಳಗ್ಗೆ ಎಂಟು ಗಂಟೆ ಮೂವತ್ತು ನಿಮಿಷದ ಸಂದರ್ಭ ಈ ಕುರಿತು ಮಾತನಾಡಿರುವ ಅವರು, ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಗ್ಯಾರಂಟಿ ಯೋಜನೆಗಳ ಮುಂದೆ ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳು ನಿಲ್ಲುವುದಿಲ್ಲ. ಗ್ರಾಮೀಣ ಭಾಗದಲ್ಲಿ ಜನರಿಗೆ ಕರೆಂಟ್ ಇಲ್ಲ, ಸರಿಯಾಗಿ ಕುಡಿಯುವ ನೀರು ಸಿಗುತ್ತಿಲ್ಲ. ಕೇವಲ ಮಹಿಳೆಯರಿಗೆ ಹತ್ತು ತಿಂಗಳಲ್ಲಿ ಎರಡು ಬಾರಿ ಮಾತ್ರ ಎರಡು ಸಾವಿರ ರೂಪಾಯಿಗಳನ್ನು ಹಾಕಿದ್ದಾರೆ. ಜನರಿಗೆ congressನ ಗ್ಯಾರಂಟಿಗಳು ಏನು ಎನ್ನುವುದು ಅರ್ಥವಾಗುತ್ತಿದೆ ಎಂದು congress ವಿರುದ್ಧ ಹರಿಹಾಯ್ದಿದ್ದಾರೆ.
ಗ್ಯಾರಂಟಿಗೆ ಗೊತ್ತಾಗ್ಬಿಟ್ಟ ಜನರಿಗೆ ಮೋದಿ ಗ್ಯಾರಂಟಿ ಮುಂದೆ congress ಗ್ಯಾರಂಟಿ ನಿಲ್ಲುವಲ್ದು ಈಗ. ಏನ್ರಿ, ಇನ್ನು ನಾನು ಹಳ್ಳಿ ಒಳಗೆ ಹೋಗಿದ್ದೆ, ಅಲ್ಲಿ ಕರೆಂಟ್ ಇಲ್ಲ. ನಮ್ಮಲ್ಲಿ ಒಂದು ದಿವಸ ಕರೆಂಟ್ ಹೋಗ್ತಿದ್ದಿಲ್ಲ ನಮ್ಮ ಸರ್ಕಾರ ಇದ್ದಾಗ. ದಿನಕ್ಕೆ ದಿನ ಮಧ್ಯಾಹ್ನ ಹೋದ ಕರೆಂಟ್ ರಾತ್ರಿ ಆದರೂ ಬಂದಿದ್ದಿಲ್ಲ. ಆಮೇಲೆ ಎಪ್ಪತ್ತು ರೂಪಾಯಿ ಎಂಬತ್ತು ರೂಪಾಯಿ ನಾವು ಬಿಲ್ ತುಂಬ್ತಿದ್ವಿ, ಮುನ್ನೂರು ರೂಪಾಯಿ ಬರಾಕತೈತಿ. ಹತ್ತು ತಿಂಗಳಾತು ಈಗ ಮೂರು ಸಾರಿನೇ ಬರೀ ಎರಡು ಸಾವಿರ ರೂಪಾಯಿ ಹಾಕ್ಯಾರ. ಮತ್ತು ಕಿಸಾನ್ ಸಮ್ಮಾನ್ ನಿಧಿ ಆರು ಸಾವಿರ ಕೇಂದ್ರ ಕೊಡ್ತಿತ್ತು, ನಾಲ್ಕು ಸಾವಿರ ನಾವು ಕೊಡ್ತಿದ್ವಿ. ಅದನ್ನು ತೆಗೆದು ಬರೀ ಎರಡು ಸಾವಿರ ಮಹಿಳೆಯರಿಗೆ ಕೊಟ್ಟಾರ, ಅದು ಸರಿಯಾಗಿ ಬರ್ತಾ ಇಲ್ಲ. ಈಗ congress ಗ್ಯಾರಂಟಿ ಜನರಿಗೆ ಅರ್ಥ ಆಗಲ್ಲ. ಜನ ಭಾಳ ಪ್ರಜ್ಞಾವಂತರದಾರ. ಮತ್ತು ಈ ಸಾರಿ ಮೋದಿ ಅವರಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬೆಂಬಲಿಸ್ತಾರೆ ಅನ್ನೋ ಭರವಸೆ ನಮಗಿದೆ.
ಓಕೆ ಸರ್, ಈಗ ಬದಾಮಿ.